ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ತಾನೇ ಮೈಸೂರಿಂದ ಬಂದ್ವಿ. ಆ, ಮೈಸೂರಿಂದ ಬಂದ ಮೇಲೆ ಹೆವಿ ಕೆಲಸ, ಮನೆ ಕೆಲಸ ಗೊತ್ತೇ ಇದೆ ನಿಮಗೆ. ಎಲ್ಲಾರು ಹೋಗಿ ಬಂದರೆ ಬಟ್ಟೆಗಳು ಎಷ್ಟಿರುತ್ತೆ ವಾಶ್ ಮಾಡೋದಕ್ಕೆ ಅಂತ. ಸೊ ಆಲ್ರೆಡಿ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀವಿ, ಆ, ಹೇಗೆಲ್ಲ ಆಯಿತು, ಎಕ್ಸಾಮ್ ಎಲ್ಲ ಹೇಗೆ ಬರ್ದ ಏನು ಅಂತ. ಆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹ್ಮ್, ಇವತ್ತು ಬಾ ಆ, ಬುಧವಾರ ಬೆಳಗ್ಗೆನೆ ಏನು ತಿಂಡಿ ಇವತ್ತು?
ರವೆ ರೊಟ್ಟಿ.
ರವೆ ರೊಟ್ಟಿ ಮಾಡಿದ್ದೀನಿ ಇವತ್ತು. ಸೊ ಮನೆಯವ್ರಿಗೆ, ಮಕ್ಕಳಿಗೆಲ್ಲ ರವೆ ರೊಟ್ಟಿ ಮತ್ತು ಈ ಕಡಲೆ ಬೀಜದ ಚಟ್ನಿ ಅಂದರೆ ಭಾಳ ಇಷ್ಟ. ಎಲ್ಲರೂ ತಿನ್ಕೊಂಡು, ಆ, ರೋಹಿತ್ ಕಾಲೇಜ್ಗೆ ಹೋದ. ಆ, ರೋಹಿತ್ಗೆ ಮಾರ್ಚಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಫೈನಲ್ ಎಕ್ಸಾಮು. ನಾಲ್ಕು, ಎಷ್ಟನೇ ತಾರೀಕಿಟ್ಟು ಇದು ಲ್ಯಾಬ್ದು ಎಕ್ಸಾಮ್?
ನಾಲ್ಕು ಐದು ಏಳು.
ಏಳು. ನಾಲ್ಕು ಐದು ಏಳಕ್ಕೆ ಆ, ರೋಹಿತ್ಗೆ ಲ್ಯಾಬ್ ಎಕ್ಸಾಮ್ ಇದೆ, ಫೈನಲ್ ಎಕ್ಸಾಮು. ಪರವಾಗಿಲ್ಲ, ಎಕ್ಸಾಮ್ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ. ಜೆ ಇ ಎಕ್ಸಾಮ್ ಚೆನ್ನಾಗಿ ಮಾಡಿದ್ದೀನಿ ಅಂದ. ಸೊ ಎಲ್ಲ ಎಕ್ಸಾಮ್ನು ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಯಾವುದಕ್ಕಾದ್ರೂ ಸಿಗಲಿ, ಎಲ್ಲ ಎಕ್ಸಾಮ್ನು ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಎಲ್ಲ ಎಕ್ಸಾಮ್ನು ಬರೀತೀನಿ ಅಂತ. ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ. ಒಂದು ಫಾರ್ಟಿ ಫೈವ್ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ ಅಂತ ಅಂದ. ಆ, ಗೊತ್ತಲ್ಲ, ಒಂದು ಆನ್ಸರ್ ಏನಾದರೂ ರಾಂಗ್ ಬರೆದ್ರೆ ಒಂದಕ್ಕೆ ಬಂದಿರೋ ನಂಬರು ಕೂಡ ಲೆಸ್ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿ ಎಕ್ಸಾಮ್ ಬರಿಬೇಕು ಅದನ್ನು. ಸೊ ಮಾಡಿದ್ದಾನೆ, ನೋಡೋಣ ಭಗವಂತನ ಆಶೀರ್ವಾದ ಏನಿದೆ ಅಂತ. ಸೊ ನಮ್ಮಿಬ್ಬರ ಒಂದು ಆಸೆ ಏನು ಅಂತ ಅಂದರೆ, ನನಗೂ ನಮ್ಮ ಮನೆಯವ್ರಿಗೂ ಆಸೆ ಏನು ಅಂತ ಅಂದರೆ, ಆಸ್ತಿ ಅಂತಸ್ತು ಇದನ್ನೆಲ್ಲ ಮಾಡ್ತೀವೋ ಇಲ್ವೋ ಮುಂದೆ ನಮಗೆ ಖಂಡಿತ ಗೊತ್ತಿಲ್ಲ. ಆದರೆ ಮಕ್ಕಳನ್ನಿಬ್ಬರನ್ನೂ ಕೂಡ ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದೇ ನಮ್ಮಿಬ್ಬರ ಕನಸು, ನಮ್ಮದು ನಮ್ಮ ಮನೆಯವ್ರದ್ದು. ಚೆನ್ನಾಗಿ ಓದಿಸ್ಬೇಕು, ಏನಾದರೂ ಓದಲಿ ಅವರು ಚೆನ್ನಾಗಿ ಓದಿಸ್ಬೇಕು, ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದು ತುಂಬ ಆಸೆ ಇದೆ. ಏನು ಅಂತಂದರೆ ನಾನಂತೂ ಜಾಸ್ತಿ ಓದೋದಕ್ಕಾಗಲಿಲ್ಲ. ಹೇಳಬೇಕು ಅಂತಂದರೆ ನಾನು ಎಮ್ ಎ ಮಾಡಬೇಕು ಕನ್ನಡದಲ್ಲಿ ಅಂತ ತುಂಬ ಆಸೆ ಇತ್ತು ಆವಾಗ ನಂಗೆ ಓದಬೇಕಾದ್ರೆ. ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ ನೋಡಿ. ಆ, ಬೇಗ ಮದುವೆ ಆಯ್ತಲ್ವ, ಹಂಗಾಗಿ ನನ್ನ ಒಂದು ಓದು ಡಿಸ್ಕಂಟಿನ್ಯೂ ಆಯಿತು. ಸೊ ನನ್ನ ಮಕ್ಕಳಾದರೂ ಚೆನ್ನಾಗಿ ಓದಬೇಕು ಅಂತ ನನಗೆ ತುಂಬ ಆಸೆ ಇದೆ. ಸೊ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಎಜುಕೇಟೆಡ್ ಫ್ಯಾಮಿಲಿ. ನಮ್ಮ ಮಾವ ಅವರು, ನಮ್ಮ ತಂದೆ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ಎಲ್ಲರೂ ಕೂಡ, ನಮ್ಮ ಮನೆಯವರು ಎಲ್ಲರೂ ಕೂಡ. ಏ ನೀವೇನು ಓದಿದ್ದೀರಿ? ನಮ್ಮ ಮನೆಯವ್ರು ಏನು ಓದಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ ಅಲ್ವಾ?
ನಾನು ಅನ್ಎಜುಕೇಟೆಡ್.
ಓದಿರೋದು ನೀವು?
Sericulture diploma.
Sericulture diploma ಅಂದರೆ ಎಜು ಈ ರೇಷ್ಮೆ ಇದ್ರ ಬಗ್ಗೆ ಜಾಸ್ತಿ ಓದಿದ್ದಾರೆ.
ರೇಷ್ಮೆ.
ಜ ಅಂದರೆ ಆವಾಗಿನ ಕಾಲದಲ್ಲಿ, ಅಂದರೆ ನಮ್ಮನೆಯವ್ರು ಓದೋ ಟೈಮಲ್ಲಿ ನಮ್ಮ ಮಾವ ಅವ್ರಿಗೆ ಮೊದಲಿಂದನೂ ತುಂಬ ಹೆಸರಿದೆ. ಸೊ ಅವರು ಮನ್ಸು ಮಾಡಿದರೆ ಇಬ್ಬರು ಮೈದ್ನನು ಇವ್ರೂ ಒಳ್ಳೆ ಒಂದು ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು, ಅಂದರೆ ಗೌರ್ಮೆಂಟ್ ಜಾಬ್ಗೆ ಹೋಗ್ಬೋದಾಗಿತ್ತು. ಸೊ ಗೊತ್ತಿಲ್ಲ, ತೋಟ ಇದು ಎಲ್ಲನೂ ನೋಡ್ಕೊಳೋ ಒಂದು ಭರದಲ್ಲಿ ಡಿಪ್ಲೊಮೊ ಮುಗಿಸಿ ತೋಟದ ಕಡೆ ಜಾಸ್ತಿ ಮನಸ್ಸು ವಾಲ್ತು ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಅವರು ಮದುವೆಗೆ ಮುಂಚೆ ಹೇಮಾವತಿ ಕಾಂಟ್ರಾಕ್ಟ್ನ ಮಾಡಿಸ್ತಾ ಇದ್ರು. ಅದಾದಮೇಲೆ ಸ್ಟಾಪ್ ಮಾಡಿದ್ರು. ತೋಟ, ಅಡಿಕೆ ಬಿಸ್ನೆಸ್ಸು ಜಾಸ್ತಿ ಜಾಸ್ತಿ ಅಂದರೆ ಇಂಟ್ರೆಸ್ಟ್ ಜಾಸ್ತಿ ಅಂದರೆ ಅಡಿಕೆ ಬಿಸ್ನೆಸ್. ಸುಮಾರು ಜನ ಕೇಳ್ತಾ ಇರ್ತೀರ, ಅಡಿಕೆ ಬಿಸ್ನೆಸ್ ಬಗ್ಗೆ ಟಿಪ್ಸ್ ಕೊಡಿ ಇದೆಲ್ಲ ಕೇಳ್ತಾ ಇರ್ತೀರ. ತುಂಬ ಎಕ್ಸ್ಪೀರಿಯನ್ಸ್ ಇದೆ ಮನೆಯವ್ರಿಗೆ ಅಡಿಕೆ. ಇಷ್ಟು ವರ್ಷ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ರೀ ನಿಮಗೆ ಅಡಿಕೆ ಬಿಸ್ನೆಸ್ಸಲ್ಲಿ? ನಮ್ಮ ಮನೆಯವ್ರಿಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಕೇಳೋಣ. ಅಡಿಕೆಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಬಿಸ್ನೆಸ್ಸಲ್ಲಿ?
ಏನು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಎಕ್ಸ್ಪೀರಿಯನ್ಸ್.
ಇಪ್ಪತ್ತ ಇಪ್ಪತ್ತೆರಡು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಸೊ ಸುಮಾರು ಜನ ಹೇಳ್ತಾರೆ, ಅಡಿಕೆ ಚೇಣಿ ಮಾಡಿದ್ವಿ, ಅಡಿಕೆ ಬಿಸ್ನೆಸ್ ಮಾಡಿದ್ವಿ, ನಮಗೆ ಲಾಸ್ ಆಯಿತು, ಹಂಗಾಯ್ತು ಹಿಂಗಾಯ್ತು, ಕೈಯಿಂದನೇ ಹೋಯ್ತು. ಸೊ ಇವತ್ತು ಇಪ್ಪತ್ತೆರಡು ವರ್ಷದ ಜರ್ನಿನಲ್ಲಿ ನಮ್ಮ ಮನೆಯವ್ರಿಗೆ ಇವತ್ತಿನವರೆಗೂ ಭಗವಂತ ಯಾವತ್ತೂ ನಮಗೆ ಲಾಸ್ ಅನ್ನೋದೇ ತಂದಿಲ್ಲ ಅಂತ ಹೇಳ್ತಾರೆ ನಮ್ಮ ಮನೆಯವ್ರು. ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೀವಿ ಹೊರತು ಲಾಸ್ ಅಂತೂ ಯಾವುದೇ ಕಾರಣಕ್ಕೂ ಅವ್ರಿಗಾಗಿಲ್ಲ. ಯಾಕೆಂದರೆ ಅವರು ಎಕ್ಸ್ಪೀರಿಯನ್ಸು ಯಾವ ಥರ ತೊಗೋಬೇಕು, ಯಾವ ಥರ ಮಾರಬೇಕು, ಯಾವಾಗ ಮಾರಬೇಕು, ಈ ಥರದ್ದೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಹಂಗಾಗಿ ಆಮೇಲೆ ಅವ್ರು ಯಾವತ್ತೂ ದಿಢೀರಂತ ದೊಡ್ಡವರಾಗೋಕ್ಕೆ ಹೊರಟವ್ರಲ್ಲ. ಏ ಸ್ಟಾರ್ಟಿಂಗು ಕಿಟ್ಟು ನೀವು ಅಡಿಕೆನ ಎಷ್ಟು ರೇಟ್ ಇದ್ದಾಗ ಸ್ಟಾರ್ಟ್ ಮಾಡಿದ್ರಿ? ಅಂದರೆ ಒಂದು ಒಂದು ಕ್ವಿಂಟಲ್ಗೆ
ನನಗೆ ಒಂದು ಕ್ವಿಂಟಲ್ಗೆ ಏಳು ಸಾವಿರ.
ನೋಡಿ ಕೇಳಿದ್ರ, ಏಳು ಸಾವಿರದ ಸ್ಟಾರ್ಟಿಂಗ್ ಒಂದು ಕ್ವಿಂಟಲ್ಗೆ. ಇವತ್ತು ಇವತ್ತೆಷ್ಟು ರೇಟ್ ಇದೆ ರೀ ಅಡಿಕೆದು? ಏನು ನಡೀತಾ ಇದೆ ಬಜಾರ್?
ಇವತ್ತು ಐವತ್ತು ಐವತ್ತೊಂದು ಸಾವಿರ.
ಐವತ್ತು ಐವತ್ತೊಂದು ಸಾವಿರ ಕ್ವಿಂಟೋಲಿಗೆ ನಡೀತಿದೆ. ನಮ್ಮ ಮನೆಯವರು ಏಳು ಸಾವಿರ ಇದ್ದಾಗಿಂದ ಸ್ಟಾರ್ಟ್ ಮಾಡಿರೋದಂತೆ ಅಡಿಕೆ ಬಿಸ್ನೆಸ್ ಮಾಡೋದಕ್ಕೆ. ಸೊ ಇವತ್ತಿನವರೆಗೂ ನಾವು ಅದರಲ್ಲೇ ಮುಂದುವರಿತಾ ಇದ್ದೀವಿ. ಮುಂದಕ್ಕೂ ಅದೇ ಒಂದು ಅವರು ಏನು ಬಿಸ್ನೆಸ್ ಮಾಡಬೇಕು ಅನ್ನೋದು ನಾವು ನಿಮ್ಗೆ ಹೇಳಿದ್ದೀನಿ, ಗೋಡನ್ ಎಂತಕ್ಕೆ ಕಟ್ತಾ ಇದ್ದೀವಿ ಅಂತ. ಸೊ ಅವ್ರದ್ದೊಂದು ದೊಡ್ಡ ಆಸೆ. ಸೊ ಅವ್ರ ಆಸೆಗೆ ನನ್ನ ಬೆಂಬಲ ಯಾವಾಗಲೂ ಜೊತೆಗಿದ್ದೇ ಇರುತ್ತೆ. ಸೊ ನಾವು ಏನೇ ಮಾಡಬೇಕಾದ್ರೂ ನಾವು ಗಂಡ ಹೆಂಡತಿ ಇಬ್ಬರು ಜೊತೆಯಾಗಿ ಕೂಡೇನೆ ಮಾಡೋದು. ಸೊ ನಮ್ಮಿಬ್ಬರು ದೊಡ್ಡ ಕನಸು ಏನು ಅಂತ ಅಂದರೆ ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಒಂದು ಸಮಾಜದಲ್ಲಿ ಒಂದು ಎಳ್ ಒಳ್ಳೆ ಹೆಸರಿಂದ ಗುರ್ತಿಸ್ಕೋಬೇಕು ಅವರು. ಹಾಗಾಗಿ ನಿಮಗೆ ನಮ್ಮ ಮಾವನವ್ರು ಬಂದು ಗೌರ್ಮೆಂಟ್ ಇಂಜಿನಿಯರ್ ಅಂತ ಬಹಳ ಹೆಸರಿದೆ, ಬಹಳ ಹೆಸರು ಮಾಡಿದ್ದಾರೆ, ಬಹಳ ಬೆಲೆ ಗೌರವ ಎಲ್ಲ ಇದೆ ಗುಬ್ಬಿನಲ್ಲಿ. ನಾನು ಸುಮಾರು ಸಲ ಹೇಳಿದ್ದೀನಿ, ದುಡ್ಡು ಯಾರು ಬೇಕಾದರೂ ಮಾಡ್ಬೋದು, ಆದರೆ ಹೆಸರು ಮಾಡೋದು ಬಹಳ ಕಷ್ಟ. ಸೊ ನಾನು ದುಡ್ಡಿಂದ ಹೋಗೋದಕ್ಕೆ ಇಷ್ಟಪಡಲ್ಲ, ಹೆಸರು ಮಾಡಬೇಕು ಅನ್ನೋದೇ ಒಂದು. ನನ್ನ ಮಕ್ಕಳು ಕೂಡ ಒಂದು ಒಳ್ಳೆ ಹೆಸರಿಂದ ಗುರ್ತಿಸ್ಕೋಬೇಕು, ನಮ್ಮ ಮಾವನವ್ರ ಹೆಸರು, ನಮ್ಮ ತಂದೆ ಹೆಸರು ಎಲ್ಲರನ್ನೂ ಉಳಿಸ್ಬೇಕು, ಎಲ್ಲ ಹೆಸರು ಅನ್ನೋದು ಒಂದು ಆಸೆ. ನೋಡೋಣ, ಭಗವಂತ ಒಂದು ನನ್ನ ಮಕ್ಳಿಗಿಬ್ರಿಗೂ ಒಂದು ಒಳ್ಳೆ ಎಜುಕೇಷನಲ್ಲಿ ಒಳ್ಳೆ ದಾರಿ ತೋರಿಸ್ಬಿಟ್ರೆ ಸಾಕು, ಅದೇ ಬಹಳ ನನ್ಗೆ ಆಸೆ ಇರೋದು ಇಬ್ರಿಗೂ.
ಸೊ ಆಸ್ತಿ ಅಂತಸ್ತು ಇದೆಲ್ಲ ನಮ್ಮ ಪ್ರಕಾರ ಸೆಕೆಂಡ್ರಿ. ಎಷ್ಟೊಂದು ಜನ ನೋಡಿದ್ದೀನಿ, ಎಷ್ಟೊಂದು ಜನ ಸ್ನೇಹಿತರು, ಎಲ್ಲ ಎಲ್ಲ ಥರ ಸ್ನೇಹಿತರು ಎಲ್ಲರನ್ನೂ ನೋಡಿದ್ದೀವಿ. ಸ್ವಲ್ಪ ಏನು ಗೊತ್ತಾ, ಈ ನಮ್ಮ ಮೊದಲಿಂದ ನಾವು ತುಂಬ ಲೋ ಇಂದ ಬಂದವರಲ್ಲ, ಅಂದರೆ ಒಂದು ಹೆಸರು, ಒಂದಷ್ಟು ಆಸ್ತಿ ಪಾಸ್ತಿ ಎಲ್ಲನೂ ಇತ್ತು. ಸೊ ಮನೆಯವ್ರು ಬಿದ್ದಾಗ ನಾವು ಸಪ್ರೇಟ್ ಇದ್ದಿದ್ರಿಂದ ಒಂದಷ್ಟನ್ನ ಕಳ್ಕೊಂಡ್ವಿ, ಮತ್ತೆ ಅದಕ್ಕಿಂತ ಡಬಲ್ಲು ತ್ರಿಬಲ್ಲು ಸಂಪಾದನೆ ಮಾಡಿದ್ದೀವಿ. ಸೊ ಏನು ಗೊತ್ತಾ, ನಮಗೆ ಯಾವತ್ತೂ ಅಹಂಕಾರ ಅನ್ನೋದು ಬರಬಾರ್ದು ಅನ್ನೋದೇ ದೇವರಲ್ಲಿ ಪ್ರಾರ್ಥನೆ ಮಾಡೋದು. ಯಾಕೆ ಅಂತಂದರೆ ಒಂದಷ್ಟು ಜನ ನೋಡ್ತಾ ಇರ್ತೀವಿ, ಒಂದಷ್ಟು ಆಸ್ತಿ, ಒಂದಷ್ಟು ಅಂತಸ್ತು ಇದೆಲ್ಲ ಬಂದಿದ ತಕ್ಷಣ ಅವರ ಒಂದು ಹಾವ ಭಾವ, ಅವ್ರ ವರ್ತನೆ ಇದೆಲ್ಲವೂ ಚೇಂಜ್ ಆಗ್ತಾ ಇರುತ್ತೆ. ಸೊ ನೋಡ್ತಾ ಇರ್ತೀವಿ, ನಾನು ನಮ್ಮ ಮನೆಯವರು ಮಾತಾಡ್ತಾ ಇರ್ತೀವಿ, ಯಾಕೆ ಜನ ಹಿಂಗೆ ಒಂದಷ್ಟು ಆಸ್ತಿ ಅಂತಸ್ತು ಬಂದಿದ ತಕ್ಷಣ ಯಾಕೆ ಚೇಂಜ್ ಆಗಿಬಿಡ್ತಾರೆ ಅಂತ. ಸೊ ಏನು ಗೊತ್ತಾ, ಅಲ್ಪಂಗೆ ಐಶ್ವರ್ಯ ಬಂತು ಅಂತ ಅಂದರೆ ಅರ್ಧ ರಾತ್ರಿನಲ್ಲಿ ಛತ್ರಿ ಹಿಡಿದ್ರು ಅಂತ ಮೊದಲೇ ಗಾದೆ ಹೇಳ್ತಾರೆ ನೋಡಿ. ಸೊ ನಮ್ಗೆ ಆ ಥರ ಬರೋದು ಬೇಡ, ನಾವು ಒಂದು ರೆಸ್ಪೆಕ್ಟ್ ಫ್ಯಾಮಿಲಿಯಿಂದ ಬಂದಂಥವ್ರು. ಸೊ ತುಂಬಿದ ಕೊಡ ಯಾವತ್ತೂ ತುಳ್ಕಲ್ಲ ಅನ್ನೋದಕ್ಕೆ ನಮ್ಮ ಮನೆಯವರೇ ಸಾಕ್ಷಿ. ಯಾಕೆಂದ್ರೆ ಅವರೆಷ್ಟೇ ಆಸ್ತಿ ಅಂತಸ್ತು ಏನೇ ಬಂದರೂ ಕೂಡ ಎಲ್ಲೂ ನಮ್ಗೆ ಅಷ್ಟಿದೆ ಇಷ್ಟಿದೆ, ನನ್ನ ಮೇಲೂ ನಮ್ಗೆ ಅಷ್ಟಿದೆ ಇಷ್ಟಿದೆ, ನಾವಷ್ಟು ಮನೆ ಕಟ್ಕೊಂಡಿದ್ದೀವಿ ಇಷ್ಟಿದೆ ಅಂತ ಖಂಡಿತ ನಮ್ಮ ತಂದೆ ಹೀಗೆ ಹಾಗೆ ಇದು ಹಾಗಿರೋರು ಹೀಗೆ ಅಂತ ಖಂಡಿತ ನಾನು ಇನ್ನೂ ಬ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ಇಂಥ ಫ್ಯಾಮಿಲಿಯವರು ನಾವು ಅಂತ. ಸೊ ಮನೆಯವರು ಅವ್ರ ಜನನೇ ಗುರ್ತಿಸ್ತಾರೆ ಅವ್ರಿಗೆ. ಹಾಗಾಗಿ ಎಲ್ಲೂ ಮನೆಯವರಾಗಲಿ ಈ ಥರ ನಾವು ಹೇಳ್ಕೊಳಕ್ಕೆ ಹೋಗಲ್ಲ, ಎಷ್ಟಿದೆ ಅಷ್ಟಿದೆ ಅಂತ. ನಮ್ಗೆ ಇಷ್ಟನೂ ಆಗಲ್ಲ. ನಾನು ಎಷ್ಟೇ ಇದ್ರೂ ಜನ ಗುರ್ತಿಸ್ಬೇಕು ನಮಗೆ, ನಾವು ಹೇಳ್ಕೊಳೋದ್ರಿಂದ ಏನೂ ಸಿಗೋದಿಲ್ಲ ಅಲ್ವಾ. ಸೊ ಮನುಷ್ಯ ಯಾವತ್ತೂ ಒಂದೇ ರೀತಿಯಾಗಿ ಇರಬೇಕು, ಆಸ್ತಿ ಅಂತಸ್ತು ಏನೇ ಬರಲಿ. ಸೊ ನಾನು ಹೆಂಗೆ ಹೆಂಗೆ ಗೊತ್ತಾ, ನಾನು ಈ ಥರ ಎಲ್ಲ ಕೊಚ್ಕೊಳ್ಳೋರು ತೋರಿಸ್ಕೊಳ್ಳೋರು ಇಂಥವ್ರಿಗೆಲ್ಲ ಖಂಡಿತ ನಾನು ಸೊಪ್ಪು ಹಾಕಲ್ಲ, ಅಂಥವ್ರಿಗೆ ನಾನು ಜಾಸ್ತಿ ಅಂಥವ್ರ ಸಹವಾಸ ಮಾಡೋದಕ್ಕೆ ಹೋಗಲ್ಲ. ಏಕೆ ಅಂತ ಅಂದರೆ ಆಮೇಲೆ ಇನ್ನೊಬ್ರು ನೋಡಿ ನಾವು ಬೆಳೆಯೋದಕ್ಕೆ ಹೋಗಲ್ಲ. ಇನ್ನೊಬ್ರು ಏನೋ ದಿಢೀರಂತ ದೊಡ್ಡೋರಾಗ್ಬಿಟ್ರು, ನಾವು ದಿಢೀರಂತ ದೊಡ್ಡೋರಾಗ್ಬಿಡೋಣ, ನಾವು ಒಂದಷ್ಟು ಸಂಪಾದನೆ ಮಾಡ್ಬಿಡೋಣ ಅಂತ ಇಲ್ಲ. ಯಾಕ್ರಿ ಹಂಗೆ?
ಅದು ಮೊದಲಿಂದ ರಕ್ತಗತವಾಗೇ ಬಂದಿಲ್ಲ.
ಅವರ ತಂದೆನೂ ಅಷ್ಟೇನೆ, ಜಾಸ್ತಿ ಎಲ್ಲೂ ಏನು ತೋರಿಸ್ಕೋಬೇಕು ಆ ಥರ ಎಲ್ಲ ಏನೂ ಇಲ್ಲ. ಮಕ್ಕಳು ಕೂಡ ಹಂಗೇನೆ, ಏನೇ ಇದ್ರೂ ಕೂಡ ನಮ್ಗೇನು ಇಲ್ಲ ಅನ್ನೋ ಥರ ಫೀಲ್ ಮಾಡ್ತಾರೆ ಅವ್ರುಗಳು. ಗೊತ್ತಿಲ್ಲ, ನಾನು ಬೈತಾ ಇರ್ತೀನಿ ಒಂದ್ಸಲ, ಯಾಕೆ ಏನೂ ಇಲ್ವಾ ಹಿಂಗೆ ಈ ಥರ ಒಂದೊಂದ್ಸಲ ಹಿಂಗೆ ಹೇಳ್ಕೊಂತಿರ್ತೀರಾ ಅಂತ ಅಂತೀನಿ. ನಾ ಹೇಳ್ಕೊಬಾರ್ದು ಹಂಗೆಲ್ಲ ಜನಗಳ ಮುಂದೆ. ಆಮೇಲೆ ತನ್ನಷ್ಟಕ್ಕೆ ತಾನೇ ಕೆಲವ್ರಿಗೆ ಗೊತ್ತಿರುತ್ತೆ ಯಾರ ಮನೆಯವರು ಹೆಂಗೆ ಏನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹೇಳ್ಕೊಳೋದ್ರಿಂದ ಏನೂ ಸಿಗಲ್ಲ.
ಏನೇನು ಅಚೀವ್ ಮಾಡಿದ್ದೀವಿ ಅಂತ ಹೇಳ್ಕೊಳೋದು ಒಂದು, ಲೈಫಲ್ಲಿ ಏನೇನು ಅಚೀವ್ ಮಾಡಿದ್ದೀವಿ, ಯಾವ ಸ್ಥಿತಿಲಿದ್ವಿ, ಯಾವ ಥರ ಅಚೀವ್ ಮಾಡಿದ್ದೀವಿ ಅಂತ ಹೇಳ್ಕೊಳೋದು ಬೇರೆ, ಆದರೆ ದುರಾಂಕಾರವಾಗಿ ಹೇಳೋದು ಬೇರೆ. ಸೊ ಏನು ಅಂತಂದರೆ, ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಕೂಡ ನನ್ನ ಫ್ರೆಂಡ್ಸ್ಗಳು, ಅವ್ರ ಫ್ರೆಂಡ್ಸ್ಗಳು ಕೂಡ ಎಲ್ಲ ಸೆಲೆಕ್ಟೆಡ್. ಅಂದರೆ ತುಂಬ ತೋರಿಸ್ಕೊಳ್ಳೋರು ಇಂಥವ್ರನ್ನೆಲ್ಲ ಫ್ರೆಂಡ್ ಮಾಡಲ್ಲ. ಆಲ್ಮೋಸ್ಟು ಏನು ಹೇಗೆ ನಾವು ಅಂತಂದರೆ ನಮ್ಮ ಥರನೇ ಇರೋರಿಗೆ, ಅಂದರೆ ಈ ತುಂಬ ಬಡವರು ತುಂಬ ಚೆನ್ನಾಗಿ ದುಡಿದು ಮೇಲೆ ಬರ್ತಾರಲ್ಲ ಅಂಥವ್ರನ್ನೆಲ್ಲ ಕಂಡ್ರೆ ನಮಗೆ ತುಂಬ ಇಷ್ಟ. ಕಷ್ಟಪಟ್ಕೊಂಡು ಮೇಲೆ ಬಂದಿರೋರ್ಗು ತುಂಬ ಇಷ್ಟ. ಸೊ ಅವ್ರು ಹೆಂಗೆ ಅಂದರೆ ಯಾರ ಹತ್ರನೂ ಹೇಳ್ಕೊಳೋದಿಲ್ಲ ಏನೂ. ಹಾಗೆ ಸ್ವಲ್ಪ ನಾನು ಹೇಳಿದ್ನಲ್ಲ, ನಮ್ಮ ಮನೆಯವರು ಗಾಯ ಎಲ್ಲ ಆಗಿ ಎಲ್ಲಾದರೂ ಕೂಡ ಅವರು ಎಲ್ಲೂ ನನಗೆ ಹೇಳ್ಕೊಂಡಿರಲಿಲ್ಲ. ಹಂಗೆ ಸುಮಾರು ವೀಡಿಯೋದಲ್ಲಿ ಅವ್ರಿಗೆ ನಾನು ತೋರಿಸಿದ್ದೀನಿ ಬೆನ್ನಿಂದು ಸರ್ಜರಿ ಹೇಗಾಗಿದೆ ಅಂತ. ಇನ್ನು ಕೂತ್ಕೊಳ್ಳೋ ಜಾಗ ಅದನ್ನೆಲ್ಲ ತೋರ್ಸೋದಕ್ಕಾಗಲ್ಲ, ತುಂಬ ಅಂಜಿಕೆ. ಯಾಕೆಂದರೆ ಲಾಸ್ಟ್ ಟೈಮ್ ಅವ್ರಿಗೆ ಸರ್ಜರಿ ಆಗಿದ್ದು ಒಂದು ಫೈವ್ ಅವರ್ ಅವ್ರಿಗೆ ಸರ್ಜರಿ ಮಾಡಿದ್ದು. ಸೊ ಬೆನ್ನು ಎಲ್ಲಿ ಮುರಿದೋಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಇನ್ನೊಂದು ಸಲ. ಸೊ ನೋಡಿ ಮನೆಯವ್ರಿಗೆ ನೋಡಿ ಈ ಭಾಗದಲ್ಲಿ ಅವ್ರಿಗೆ ಆಪ್ರೇಷನ್ ಆಗಿರೋವಂಥದ್ದು. ಅಂದರೆ ರಾಡ್ ಇದೆ, ರಾಡ್ ಇನ್ನೂ ನಾವು ತೆಗ್ಸಿಲ್ಲ ಮನೆಯವ್ರಿಗೆ, ತೆಗೆಸ್ಬೇಕು ಅಂತ ಅಂದ್ಕೊತೀವಿ. ಸೊ ಏನಾದರೂ ಆದರೆ ಅಂತ ತುಂಬ ಭಯ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಡಾಕ್ಟ್ರಿಗೆ ತೋರಿಸಿ ರಾಡ್ ತೆಗ್ಸೋಣ, ಮತ್ತೆ ಏನಾದರೂ ಕಾಲು ಇಷ್ಟಾದರೂ ಓಡಾಡ್ತಾರೆ, ಮತ್ತೆ ಏನಾರು ಪ್ರಾಬ್ಲಮ್ ಆಗ್ಬಿಟ್ಟತ್ತು ಅಂತ ಭಯ. ಅದಕ್ಕೋಸ್ಕರ ನೋಡಿ ಇಷ್ಟು ಆಗಿದೆ. ಇನ್ನು ಈ ಕೆಳಭಾಗದಲ್ಲೆಲ್ಲ ನೋಡಿ, ಇದು ಇದೆ ಇಲ್ಲಿ ಈ ಭಾಗದಲ್ಲೆಲ್ಲ ಅವ್ರಿಗೆ ಲಾಸ್ಟ್ ಟೈಮ್ ಬಹಳ ದೊಡ್ಡ ಸರ್ಜರಿ ಆಗಿದ್ದು, ಉಳಿಯೋ ಥರನೇ ಇರಲಿಲ್ಲ. ಸೊ ಇದಾದಮೇಲೆ ಅದು ಒಂದಾದ್ಮೇಲೆ ಒಂದು ಭಾಳ ನೋವು ಅನುಭವಿಸ್ಬಿಟ್ಟಿದ್ದಾರೆ. ಸೊ ಹಿಂಗಾದ್ಮೇಲೆ ಮನೆಯವ್ರಿಗೆ ಭಾಳ ಜನ ವ್ಯಂಗ್ಯ ಮಾಡಿದ್ರು, ಭಾಳ ಜನ ಆಡ್ಕೊಂಡ್ರು, ಹೆಂಗಿದ್ದವನು ಹಿಂಗಾಗ್ಬಿಟ್ಟೆ ನೋಡು ಅಂತ ಹಿಂಗೆಲ್ಲ ಆಡ್ಕೊಳೋದು, ಚುಚ್ಚು ಮಾತಾಡೋದು, ಹಿಂಗೆಲ್ಲ ಎಷ್ಟೊಂದು ಜನ ಮಾಡಿದ್ದಾರೆ. ಸೊ ಅದನ್ನೇ ನಾವಿಬ್ಬರು ಚಾಲೆಂಜಸ್ ಆಗಿ ತೊಗೊಂಡು ಏನೋ ಲೈಫಲ್ಲಿ ಒಂದಷ್ಟನ್ನು ಅಚೀವ್ ಮಾಡಿದ್ದೀವಿ. ಯಾಕೆ ಅಂತಂದರೆ ಅಂತಂದರೆ ಅವ್ರು ಮಾಡಿರೋ ಆಸ್ತಿನ ಹಾಗೆ ಬೆಳೆಸ್ಕೊಂಡು ಹೋಗಬೇಕು. ತಂದೆ ಏನೇ ಕೊಟ್ಟಿದ್ರು ಕೂಡ ಬರೀ ಅದರಲ್ಲೇ ಬದುಕಬಾರ್ದು, ಅದನ್ನ ಬಿಟ್ಟು ಏನಾದರೂ ಅಚೀವ್ ಮಾಡಬೇಕು ಏನಾದರೂ ಅಂತ ಅವ್ರಿಷ್ಟ. ಆಮೇಲೆ ಮಟ್ಟದಲ್ಲೇ ವ್ಯಾಪಾರ ಮಾಡ್ಕೊಂಡು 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 ಒಂದು ಲೆವೆಲ್ಲಿಗೆ ಬಂದಿರೋದು. ಸೊ ಇವತ್ತು ಅಷ್ಟೇ ಮೈ ಮೈಂಡು ಮನಸ್ಸು ಒಂದೇ ರೀತಿಯಾಗಿದೆ. ಅವರು ದಬಕ್ಕಂತ ಒಂದು ಲಕ್ಷಾಂಗಟ್ಲೆ ಹಾಕಿ, ಒಂದು ಐವತ್ತು ಲಕ್ಷ ಅರವತ್ತು ಲಕ್ಷ ಹಾಕಿ ಒಂದೇ ಸಲ ಇನ್ವೆಸ್ಟ್ ಮಾಡಿ ಆ ಥರ ಎಲ್ಲ ಮಾಡಬೇಕು ಅಂತ ಇಲ್ಲ. ಹೇಳಿದ್ರು ದೊಡ್ಡ ಮಟ್ಟದಲ್ಲಿ ಮಾಡಿ ಅಂದರೂ ಕೂಡ ಇಲ್ಲ ಇಲ್ಲ, ಚಿಕ್ಕ ಮಟ್ಟದಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಬೆಳೆಯೋಣ, ಒಂದೇ ಒಂದೇ ಉಸಿರಿಗೆ ಒಂದು ದೊಡ್ಡವರಾಗೋ ಅಂತ ಆಸೆ ನಮಗೇನು ಇಲ್ಲ ಅಂತ ಅಂತ. ಸೊ ಇಷ್ಟರಲ್ಲಿ ಭಗವಂತ ಚೆನ್ನಾಗಿಟ್ಟಿದ್ದಾನೆ, ತೊಂದರೆ ಏನಿಲ್ಲ, ನಡ್ಕೊಂಡು ಹೋಗ್ತಾ ಇದೆ. ಹೀಗೆ ನಡ್ಕೊಂಡು ಹೋದರೆ ಸಾಕು. ಇವಾಗ ಟೈಮು ಹನ್ನೆರಡುವರೆ. ತರಕಾರಿ ತೊಗೊಂಬಂದಿದ್ರು. ಸೊ ಇಬ್ಬರು ಕೂಡ ಏನೇ ಕೆಲಸ ಮಾಡಿದ್ರು ಕೂಡ ಇಬ್ಬರು ಕೈ ಜೋಡಿಸ್ಕೊಂಡು ಮಾಡ್ತೀವಿ ಅನ್ನೋ, ಅವರೊಬ್ಬರೇ ಸೊಪ್ಪು ಸೋಸ್ತಿದ್ದಾರೆ, ನೀವು ಬರೀ ಮಾತಾಡ್ತಿದ್ದೀರಲ್ಲ ಮೇಡಮ್ ಅಂತ ಅನ್ಬೇಡಿ. ಅಡುಗೆ ಮಾಡಬೇಕು ಇನ್ನೂ.
ಹ್ಮ್ ಹೀರೆಕಾಯಿ ತೊಗೊಂಬಂದಿದ್ದಾರೆ. ಆಮೇಲೆ ಸೌತೆಕಾಯಿ. ನಮ್ಮ ಮನೆಯವ್ರು ಹೆಂಗ್ ಗೊತ್ತಾ ಸ್ನೇಹಿತರೆ, ಒಳ್ಳೊಳ್ಳೆ ತರಕಾರಿನ ಫ್ರೆಶ್ ಆಗಿರೋದನ್ನ Gubbi ಎಲ್ಲ ಸುತ್ಕೊಂಡು ಹುಡ್ಕೊಂಡು ಹೋಗಿ ತಗೊಂಬರ್ತಾರೆ. ಬೈತಾ ಇರ್ತೀನಿ, ಗಾಡೀಲಿ ಜಾಸ್ತಿ ಓಡಾಡಬೇಡಿ, ಸುತ್ಕೊಂಡು ಹೋಗ್ಬೇಡಿ, ನೋಡು ಕೂದ್ಲಿಂಗ್ ಮಾತ್ರ ಬೇಡಿ, ಜಾಸ್ತಿ ಗಾಡೀಲಿ ಓಡಾಡಬೇಡಿ ಅಂತ ಹೇಳ್ತಿರ್ತೀನಿ, ಆದ್ರೂ ಕೇಳಲ್ಲ. ಆ ಬುಟ್ಟಿ ಕೊಡು ಕಿಟ್ಟು, ಕೊಡು ಸೊಪ್ಪು ನೋಡಿ ನಾನು ಸೋಸೋಣ ಅಂತ ಬಂದೆ. ಈಗ ಅಡುಗೆ ಮಾಡಬೇಕು. ಸಾಂಬಾರು ಮೊಳಕೆ ಹುಳಿಕಾಳು ಸಾಂಬಾರು ಮಾಡಿ ಇಟ್ಟಿದ್ದೀವಿ. ಹ್ಮ್ ನೋಡಿ ಸೊಪ್ಪು ಎಲ್ಲ ಇವ್ರು ಹೆಂಗೆ ಅಂದ್ರೆ ಎಷ್ಟು ನೀಟಾಗಿ ಸೊಪ್ಪು ಸೋಸ್ತಾರೆ ಅಂದ್ರೆ, ನಾನು ಸೋಸಿದ್ರೆ ಸೊಪ್ಪನ್ನ ಒಪ್ಪಲ್ಲ, ಅದಕ್ಕೆ ಸೊಪ್ಪು ಸೋಸಕ್ಕೆ ನಾನು ಹೋಗಲ್ಲ. ಏನ್ ಗೊತ್ತಾ, ನೋಡಿ ಇಲ್ಲಿ ಎಲ್ಲ ಸೊಪ್ಪಲ್ಲಿ ಎಲ್ಲಿ ಸೋಸಿದಾರೆ ನೋಡಿ, ಸೊಪ್ಪೆಲ್ಲ ಕಸದಲ್ಲೇ ಇದೆ. ಬೇಕ್ ಪಕ್ಕ ಇದು ಮಾತ್ರ ಸೊಪ್ಪೆಲ್ಲ ಕಸದಲ್ಲೇ ಇದೆ, ಬೇಕ್ ಪಕ್ಕ ಇದು ಮಾತ್ರ ಮುಂದಿನ ತುದಿ ಎಲ್ಲ ಸ್ವಲ್ಪ ಜಿಗಿಟ್ಕೊಂಡು ಜಿಗಿಟ್ಕೊಂಡು ಹಾಕೊಂಡು ಇರಾ ಬರ ಸೊಪ್ಪೆಲ್ಲ ಇದಕ್ಕೆ ತುಂಬಿದಾರೆ ನೋಡಿ. ನಮ್ಮ ಅತ್ತೆನೂ ಹಿಂಗೇನೆ, ಸೊಪ್ಪು ಸೋಸ್ಬೇಕಾದ್ರೆ ಯಾರು ಸೊಪ್ಪು ಸೊಪ್ಪು ಸೋಸಿದ್ರು ಒಪ್ಪಲ್ಲ, ಅವರೇ ಸೋಸ್ಬೇಕಿತ್ತು. ಒಂದೂವರೆ ಗಂಟೆ ಸೋಸೋರು, ಅದೇನು ಸೋಸ್ತೀರಮ್ಮ ಇಷ್ಟೊತ್ತಕ ಅಂತ ಅನ್ನುವು ನಾವು. ಇವರು ಹಂಗೇನೆ, ಅದೇ ಒಂದು ಸೊಪ್ಪು ಸೋಸೋದ್ರಲ್ಲಿ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟಿದೆ. ಸೊ ಈ ಬುಟ್ಟಿ ಏನು ಗೊತ್ತಾ ಸ್ನೇಹಿತರೆ, ನೆನ್ನೆ ಮೈಸೂರಿಗೆ ಹೋಗಿದ್ನಲ್ಲ, ಅಲ್ಲಿ ರೋಡ್ ಸೈಡಲ್ಲಿ ಮಾರ್ತಾ ಇದ್ರು. ಸೊ ನನಗೆ ಈ ತರಕಾರಿ ಕಟ್ ಮಾಡಬೇಕಾದ್ರೆ ಎಲ್ಲ ಈ ವೇಸ್ಟೇಜು ಇದೆಲ್ಲ ಬರುತ್ತೆ ನೋಡಿ, ಅದೆಲ್ಲ ಸ್ಲ್ಯಾಬ್ ಮೇಲೆ ನಾನು ಹಂಡಲ್ಲ. ಸೊ ಈ ಥರ ಬುಟ್ಟಿ ಇಟ್ಕೊಂಡು ಇದಕ್ಕೆಲ್ಲ ಹಾಕೊಂಡು ಆಮೇಲೆ ಒಂದೇ ಸಲ ಆಚೆಗೆ ಹಾಕ್ತೀನಿ, ಇಲ್ಲಾಂದ್ರೆ ಗಿಡಗಳು ಬುಡಕ್ಕೆ ಹಾಕ್ತೀನಿ. ಸೊ ಆ ಬುಟ್ಟಿ ಹಾಳಾಗಿತ್ತು, ಇದೊಂದು ಚೆನ್ನಾಗಿತ್ತು ಅಂತ ಇದೊಂದು ಬುಟ್ಟಿ ತೊಗೊಂಬಂದಿನಿ. ಇನ್ನೂ ಏನೋ ಸ್ಪೆಷಲ್ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ ಆಮೇಲೆ.
ನೋಡಿ, ಇದು ಏನೋ ತೋರಿಸ್ತೀನಿ ನೋಡಿ. ಇದನ್ನು ನಾನು ಮೈಸೂರಿಂದ ತೊಗೊಂಬಂದೆ. ಸುಜು ಕೆಳಗೆ ಬೀಳುತ್ತೆ, ಅದು ಸುಮ್ಮನೆ ಇರಬೇಕು. ಸೊ ಇದು ಸಿಮೆಂಟು, ಮೈಸೂರು ರಿಂಗ್ ರೋಡಲ್ಲಿ ಇದನ್ನು ಮಾರ್ತಾಯಿದ್ರು. ಸೊ ನನಗೆ ತುಂಬ ಇಷ್ಟ ಆಯಿತು, ತುಂಬ ವೆಯ್ಟ್ ಇದೆ. ಇದು ಎರಡರಿಂದ ಎಷ್ಟು ಕೊಟ್ಟೆ ಅಂತಂದರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇದಕ್ಕಿನ್ನೂ ನಾನು ಏನೇನೋ ಡೆಕೋರೇಟ್ ಮಾಡಬೇಕು. ಸೊ ಸದ್ಯಕ್ಕೆ ಇದೆಲ್ಲ ನನಗೆ ಬೇಕಾಗಿರೋಂಥ ಐಟಮ್ ಎಲ್ಲ ತರಬೇಕು. ಡೆಕೋರೇಟ್ ಆದಮೇಲೆ ನಾನು ನಿಮಗೆ ಇದನ್ನು ಹೇಗೆ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೊಕ್ಕರೆಗಳು ಅನ್ನೋ ಥರ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರಲ್ಲಿ ಹಂಸ ಮತ್ತು ಬಾತುಕೋಳಿ ಚಿಕ್ಕ ಚಿಕ್ಕದು ಇದೆಲ್ಲ ಇತ್ತು. ಸೊ ಅದೆಲ್ಲ ತೊಗೊಂಡಿದ್ದೆ, ಆದರೆ ನನಗೆ ಇಟ್ಕೊಂಬರೋಕ್ಕೆ ಜಾಗ ಆಗಲಿಲ್ಲ ನನಗೆ ಕಾರಲ್ಲಿ, ಅದಕ್ಕೋಸ್ಕರ ಇದೆರಡು ಮಾತ್ರ ತೊಗೊಂಬಂದೆ. ಸೊ ಎಷ್ಟು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ತೊಗೊಂಡ್ರು ಇದಕ್ಕೆ. ಸಾವಿರದ ಎಂಟುನೂರು ಕೊಡಿ ಅಂತ ಕೇಳಿದ್ರು. ಸೊ ನಾವು ಫೈನಲಾಗಿ ಸಾವಿರದ ಆರುನೂರು ರೂಪಾಯಿಗೆ ರೇಟ್ ಮಾತಾಡಿ ತೊಗೊಂಬಂದ್ವಿ. ಸೊ ಹೇಗನ್ನಿಸ್ತಿದೆ ಈ ಒಂದು ಜೋಡಿ ಕೊಕ್ಕರೆ ಜೋಡಿ ಅಂತ ಹೇಳಿ? ಸೊ ನನಗಂತೂ ಭಾಳ ಇಷ್ಟ ಆಯಿತು. ಇದನ್ನೆಲ್ಲ ಅಲ್ಲ ಪಪ್ಪಂಗೆ ಕೊಡು ಶಾಂಪೂ. ಇದನ್ನು ಇನ್ನೂ ನೀಟಾಗಿ ಸೆಟಪ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಕೆಲವೊಂದು ಪಾಟ್ಸು ಇದೆಲ್ಲ ತರಬೇಕು ನಾನು. ತಂದಾದಮೇಲೆ ಯಾವ ರೀತಿಯಾಗಿ ರೆಡಿ ಮಾಡಿದ್ದೀನಿ ಏನು ಅಂತೆಲ್ಲ ತೋರಿಸ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗನ್ನಿಸ್ತು ಈ ಕೊಕ್ಕರೆ ಅಂತ ಹೇಳಿ?
ಹಾಲು ಕುಡ್ದಮ್ಮ ಸುಜು? ಹ್ಞೂ ಸ್ಕೂಲ್ಗೆ ಹೋಗಿದ್ರಾ? ಸುಜಿತ್ ನೋಡಿ ಮಲಗಿದ್ದ, ಚೆನ್ನಾಗಿ ನಿದ್ದೆ ಹೊಡೆದು ನೋಡಿ. ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ರೆ ಸಾಕು ಏನೇನೋ ಅವತಾರಗಳು. ಇವಾಗ ಎದ್ದು ಹಾಲು ಕುಡಿದು. ಸುಜಮ್ಮ ತೋರ್ಸಮ್ಮ, ಏನು ತಂದಿದ್ಯಾ? ಅಲ್ಪ ಬಿಡ್ಸ್ ತೋರ್ಸಮ್ಮ. ಎಲ್ಲಮ್ಮ? ಹಾಂ ನೋಡಿ, ಅಲ್ಲೇ ಅಲ್ಲೇ ತೊಗೊತೀನಿ ಬಿಡು, ಹಿಂಗೆ ತಿರ್ಗ್ಸಮ್ಮ. ನೋಡಿ ಸುಜಿತ್ ನೋಡಿ, ಚಾಮುಂಡಿ ಬೆಟ್ಟದಿಂದ ಆಲ್ಫಾಬೆಟ್ಸ್ ತೊಗೊಂಬಂದಿದ್ದಾನೆ ಎಲ್ಲ. ಇದೊಂದು ಚ ತುಂಬ ಚೆನ್ನಾಗಿ ಹೆಲ್ಪ್ ಆಯಿತು ಸುಜಿತ್ಗೆ. ಯಾವಾಗಲೂ ಅದು ಇದು ಆಟ ಸಾಮಾನಲ್ಲಿ ಆಡೋದು ಬದಲು ಇದರಲ್ಲಿ ಜೋಡಿಸ್ತಾ ಕೂತಿರ್ತಾನೆ. ಸುಜಿತ್ಗೆ ತುಂಬ ಇಷ್ಟ. ನೋಡಿ ಇವಾಗ ಜೋಡಿಸಿಟ್ಟಿದ್ದಾನೆ. ನಾವು ಹೇಗೆ ಹೇಳ್ತೀವಿ ಅವಾಗ ಜೋಡಿಸ್ಬಿಟ್ಟು ಇಟ್ಟಿರ್ತಾನೆ ಯಾವಾಗಲೂ. ಚೆನ್ನಾಗಿ ಮಾಡ್ತಾನೆ. ಇದೊಂದು ಅವನಿಗೆ ಹೆಲ್ಪ್ ಆಯಿತು ತುಂಬ. ಚೆನ್ನಾಗಿದೆಯೇನಮ್ಮ ಆಲ್ಫಾಬೆಟ್ಸು? ಇನ್ನೇನು ತಂದ್ರಿ ಇನ್ನೇನು ತಂದ್ರಿ ತೋರಿಸಿ ಬೆಟ್ಟದಿಂದ. ಹ್ಞೂ ಸರಿ ಜೋಡಿಸ್ಕಂದ. ಹಾಂ ಜಾಣ ಮರಿ. ಹಾಂ ಗುಡ್ ಬಾಯ್. ಹ್ಞೂ ಲಾರಿ ತೋರಿಸಿ, ಲಾರಿ ತಂದ್ರಂತಲ್ಲ ತೋರಿಸಿ. ಟ್ರಕ್ ತಂದ್ರಾ? ಏನು ತಂದ್ರಿ? ಓಹೋ ನೋಡಿ ನಮ್ಮ ಸೂಜಮ್ಮ ಅದು ಇಲ್ಲೆಲ್ಲ ಮನೇಲಿ ಬಿದ್ದು ಇಟ್ಟಾಡ್ತಾ ಇರೋ ಸಾಲದು ಅಂತ ನೋಡಿ ದೊಡ್ಡದು ಲಾರಿ ತಂದಿದ್ದಾನೆ ಸೂಜಮ್ಮ. ಆಹಾಹಾ, ಆಟ ಸಾಮಾನು ಅಂದರೆ ಏನು ಖುಷಿ ಮಗುಗೆ. ಹಿಂಗೆ ತೋರ್ಸಮ್ಮ ಸೈಡ್ಗೆ, ಹಿಂಗೆ ಹಿಂಗೆ ದೊಡ್ಡದು ಕಾಣಿಸುತ್ತೆ. ವಾ ಚಂದಾಗಿದೆ ಕಣಮ್ಮೆ. ಜಾಣ ಮರಿ ನೀನು, ಮುತ್ತು ಮರಿ. ಹಲೋ ಸ್ನೇಹಿತರೆ, ಇವಾಗ ಸಂಜೆ ಇದೆ. ಸೊ ನೀರು ಬಿಟ್ಟಿದ್ದಾರೆ, ಗಿಡಗಳಿಗೆ ನೀರು ಹಾಕಬೇಕು ಸ್ವಲ್ಪ, ಎಲ್ಲ ಬಿಸಿಲಿಗೆ ಒಣಗಿದೆ. ನಾಳೆ ರಾಯರ ವ್ರತ, ಇವತ್ತು ಅಮಾವಾಸ್ಯೆ, ಇವತ್ತು ಬುಧವಾರ ಅಲ್ವಾ, ಇವತ್ತು ಅಮಾವಾಸ್ಯೆ. ಸೊ ಧನುರ್ಮಾಸ ಆದಮೇಲೆ ಬರೋಂತಹ ಮಾಸ ಯಾವುದು ಅಂದರೆ ಮಾಘ ಮಾಸ. ಇದು ಕೂಡ ಪೂಜೆಗಳಿಗೆ ಬಹಳ ಪವಿತ್ರವಾದ ದಿನಗಳು ಅಂತ ಹೇಳ್ಬೋದು. ಸೊ ಮಾಘ ಮಾಸದಲ್ಲಿ ಮೊದಲನೇ ಒಂದು ಬರ್ತಾ ಇರುವಂತಹ ಗುರುವಾರ ತುಂಬ ಶ್ರೇಷ್ಠವಾದಂತಹ ಗುರುವಾರ. ಸೊ ಎಷ್ಟೊಂದು ಜನ ಸಂಕಲ್ಪ ಮಾಡಬೇಕು, ರಾಯರ ವ್ರತ ಸ್ಟಾರ್ಟ್ ಮಾಡಬೇಕು, ಸಂಕಲ್ಪ ಮಾಡ್ಕೊಬೇಕು ಅಂತ ಇರ್ತಾರಲ್ಲ. ಸೊ ಯಾರೆಲ್ಲ ಒಂದು ವ್ರತನ ಸ್ಟಾರ್ಟ್ ಮಾಡಬೇಕು ಅಂತ ಅಂತ ಇದ್ದೀರಾ ಅಂಥವರು ಈ ಗುರುವಾರದಿಂದ ಬ್ರಾ ಈ ಗುರುವಾರದಿಂದ ವ್ರತನ ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಸಂಕಲ್ಪ ಮಾಡೋದಕ್ಕೆ ಎಲ್ಲ ಗುರುವಾರಗಳು ಅಷ್ಟೊಂದು ಶ್ರೇಷ್ಠವಾಗಿರೋದಿಲ್ವಂತೆ. ಸೊ ಇದು ಮಾಘ ಮಾಸದಲ್ಲಿ ಬರ್ತಾ ಇರುವಂಥ ಮೊದಲನೇ ಗುರುವಾರ ಒಂದು ರಾಯರ ವ್ರತಾಚರಣೆ ಪ್ರಾರಂಭ ಮಾಡೋಕ್ಕೆ ತುಂಬ ಒಳ್ಳೆ ದಿನಗಳು ಅಂತ ಹೇಳ್ತಾರೆ. ಸೊ ನಾಳೆ ನಂದು ಮೂರನೇ ವಾರದ ರಾಯರ ವ್ರತ ಸೊ ಆಚರಣೆ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಇದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ರಾತ್ರಿನೇ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮಲಗಬೇಕು.
ಸೊ ನೋಡ ನೋಡೋಣ ನಾಳಿನ ವ್ರತ ಹೇಗಾಗುತ್ತೆ ಏನು ಅಂತ. ಇವಾಗ ಟೈಮಲ್ಲಿ ಆರು ಗಂಟೆ ಆಗ್ತಾ ಇದೆ ಹತ್ತತ್ರ, ಐದೂವರೆ, ಆರು ಗಂಟೆ ಆಗಿಲ್ಲ ಇನ್ನೂ, ಐದೂವರೆ. ಸೊ ಇವಾಗ ನಾನು ಕ ಆರು ಗಂಟೆ ಮೇಲೆ ಕಸ ಗುಡಿಸಲ್ಲ, ಐದೂವರೆಗೆ ಕಸ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಿ ಆಮೇಲೆ ದೇವ್ರ ದೀಪ ಹಚ್ಚಬೇಕು, ಕೈಕಾಲು ಮುಖ ತೊಳ್ಕೊಂಡು.